ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬಲಿವೇಂದ್ರನ ಕಳ್ಸೋಕ್ಕೆ ನಮ್ಮ ಕಡೆ ದಿಬ್ಬಣಿಗೆ ಕೋಲು ಅಂತ ಮಾಡ್ತಾರೆ. ಸೊ ಅದನ್ನು ಮಾಡೋಕ್ಕೆ ಅಂತ ಬಂದಿದ್ದೆ. ಸೊ ಮೇ ಬಿ ತುಂಬ ಜನ ಗೊತ್ತಿರುತ್ತೆ ದಿಬ್ಬಣಿಗೆ ಕೋಲು ಏನಂದ್ರೆ ಅಂದರೆ ಏನು ಅಂತ. ಸೊ ಇಲ್ಲಿ ನೋಡ್ಬೋದು ನೀವು, ಇದೇ ಆ ಗಿಡ ಆಯಿತಾ. ಇದೇ ಗಿಡದ್ದು ರೆಂಬೆನ ಕಟ್ ಮಾಡ್ಕೊಂಡು ಹೋದರೆ ಆಯಿತು, ಆಯಿತಾ. ಇದಕ್ಕೆ ಮುಂದೆ ಯಾವುದಾದ್ರೂ ಬಿದಿರಿನ ಕಡ್ಡಿ ಮಾಡಿ ಅದಕ್ಕೆ ಬಟ್ಟೆ ಸುತ್ತಿ ಅದಕ್ಕೆ ಎಣ್ಣೆ ಹಾಕಿ ದೀಪ ಮಾಡ್ತಾರೆ. ಬಲಿವೇಂದ್ರನ ಕಳ್ಸೋಕ್ಕೆ ಇದನ್ನು ಯೂಸ್ ಮಾಡ್ತೀವಿ ನಾವು, ಆಯಿತಾ. ನಮ್ಮ ಕಡೆ ಫಾರೆಸ್ಟಲ್ಲೆಲ್ಲ ಇರುತ್ತೆ, ಹುಡುಕಬೇಕು ಸ್ವಲ್ಪ. ಇಲ್ಲಿ ನೋಡಿ, ಇಲ್ಲೊಂದಿದೆ, ಇಲ್ಲಿ ಕೆಳಗಿನ ತೋರಿಸ್ತೀನಿ ಅದ್ರ ಎಲೆ ಎಲ್ಲ ಹೇಗಿರುತ್ತೆ ಅಂತ. ಇದು ನೋಡ್ಬೋದು, ಇದೇ ಅದ್ರ ಎಲೆ ಆಯಿತಾ. ಇಲ್ಲಿದೆ ನೋಡಿ. ಇದು ಒಳಗಡೆ ಸ್ವಲ್ಪ ಸ್ಪಂಜ್ ಥರ ಇರುತ್ತೆ. ಸೊ ಅದಕ್ಕೆ ನೀವು ಯಾವುದಾದ್ರು ಕಡ್ಡಿ ಗಿಡ್ಡಿ ಚುಚ್ಚಬೋದು, ಆಯಿತಾ. ಸೊ ನಾವು ಯಾವಾಗ ಗಿಡ ಮಾ ಇದನ್ನು ಕಡಿತೀವೋ, ಯಾವುದಕ್ಕೆ ಮೂರ್ನಾಲ್ಕು ರೆಂಬೆ ಇದೆ ನೋಡಿ, ಅದನ್ನು ಕಡಿತೀವಿ. ಸೊ ಮುಂದಿನ ವರ್ಷವೂ ನಮ್ಗೆ ಅದು ಯೂಸ್ ಆಗುತ್ತೆ ಅಂತ. ನಿಮ್ಮ ಕಡೆ ಇದನ್ನು ಯೂಸ್ ಮಾಡ್ತಿದ್ರೆ ಕಮೆಂಟ್ ಮಾಡಿ.